ಸ್ನೇಹಿತರೆ, ಆಕ್ಟೋಪಸ್ಗಳು ತಮ್ಮ ಮರಿಗಳಿಗೆ ಜನ್ಮ ನೀಡಿದ ನಂತರ ಸಾಯುತ್ತವೆ ಅನ್ನುವ ವಿಚಾರ ನಿಮಗೆ ಗೊತ್ತಾ? ಈ ಬುದ್ಧಿವಂತ ಪ್ರಾಣಿಗಳು ತಮ್ಮ ಜೀವಿತಾವಧಿಯಲ್ಲಿ ಒಂದು ಬಾರಿ ಮಾತ್ರ ಸಂತಾನೋತ್ಪತ್ತಿ ಮಾಡ್ತಾವೆ. ಗರ್ಭಿಣಿಯಾದ ನಂತರ ಹೆಣ್ಣು ಆಕ್ಟೋಪಸ್ ಒಂದು ಗುಹೆಯನ್ನು ಕಂಡುಕೊಳ್ಳುತ್ತೆ. ಆ ಗುಹೆಯಲ್ಲಿ 10,000ಕ್ಕೂ ಹೆಚ್ಚು ಮೊಟ್ಟೆ ಇಡುತ್ತೆ. ಆ ಮೊಟ್ಟೆಗಳು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಲು 6ರಿಂದ 8 ತಿಂಗಳುಗಳು ಬೇಕಾಗುತ್ತೆ. ಈ ಹೊತ್ತಿಗೆ ಆಕ್ಟೋಪಸ್ ತನ್ನ ದೇಹದ ಹೆಚ್ಚಿನ ತೂಕವನ್ನು ಕಳೆದುಕೊಂಡಿರುತ್ತೆ. ಅಷ್ಟೇ ಅಲ್ಲ, ತನ್ನ ಬಣ್ಣವನ್ನು ಕೂಡ ಕಳೆದುಕೊಂಡಿರುತ್ತೆ. ತನ್ನ ಮೊಟ್ಟೆಗಳನ್ನು ಉಳಿಸಿಕೊಳ್ಳಲು ಆಕ್ಟೋಪಸ್ ಇನ್ನಿಲ್ಲದ ಪ್ರಯತ್ನ ಮಾಡುತ್ತೆ. ಮೊಟ್ಟೆಗಳಿಗೆ ಆಮ್ಲಜನಕ ಒದಗಿಸೋದು, ಪಾಚಿಗಳಿಂದ ರಕ್ಷಣೆ ನೀಡೋದು, ಹೀಗೆ ಮೊಟ್ಟೆಗಳಿಗೆ ಸ್ವಲ್ಪವೂ ಹಾನಿಯಾಗದಂತೆ ನೋಡಿಕೊಳ್ಳುತ್ತೆ. ಆದರೆ ತಾಯಿ ಆಕ್ಟೋಪಸ್ ಮಾತ್ರ ಸಾವಿನ ಸನಿಹ ಬಂದಿರುತ್ತೆ. ಆದರೂ ತನ್ನ ಮರಿಗಳನ್ನು ಬದುಕಿಸಬೇಕು ಅನ್ನುವ ಕಾರಣಕ್ಕಾಗಿ ಅದು ಎಲ್ಲವನ್ನ ತ್ಯಾಗ ಮಾಡಿ ಮರಿಗಳು ಜನ್ಮ ಪಡೆದ ನಂತರ ತಾಯಿ ಆಕ್ಟೋಪಸ್ ಸಾವನ್ನಪ್ಪುತ್ತೆ. ತಾಯಿ ಅಂದರೆ ಹೀಗೆ ಅಲ್ವಾ? ಈ ವಿಚಾರ ನಿಮಗೆ ಮೊದಲ ಬಾರಿ ಗೊತ್ತಾಗಿದ್ದರೆ ಪೇಜನ್ನು ಫಾಲೋ ಮಾಡಿ, ಹಾಗೆ ಕಾಮೆಂಟ್ ಮಾಡಿ.